ಇಲ್ಲದ ಬಂಡಿ ಕಡಗೀಲಿಲ್ಲದ ಬಂಡಿ ಹೊಡಗೆಡವುದು ಮಾಂಬುದೇ. ಕಡಗೀಲು ಬಂಡಿಗಾಧಾರ, ಕಡಗೀಲು ಬಂಡಿಗಾಧಾರ, ಕಡು ದರ್ಪವನೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡಗೀಲು ಕಾಣ, ಮೃಡ ಶರಣರ ನುಡಿಗಡನವೇ ಕಡಗೀಲು ಕಾಣ. ರಾಮನಾಥ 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 ರಾಮನಾಥ. ಕಡಗೀಲಿಲ್ಲದ ಬಂಡಿ ಕಡಗೀಲಿಲ್ಲದ ಬಂಡಿ ಹೊಡಗೆಡವುದು ಮಾಂಬುಡೆ, ಕಡಗೀಲು ಬಂಡಿಗಾಧಾರ, ಕಡುಗಲ್ಪವೇರಿದ ಒಡಲೆಂಬ ಬಂಡಿಗೆ ಕಡುದರ್ಪವನೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡಗೀಲು ಕಾಣ.
ರಾಮನಾಥ ಮಪ ಮಪ ಧ ಪ ಮಪ ನಿ ದ ಪ ದ ಮಪ ಮಗ ಮಗ ರೆ ಗ ಮಗ ರೆ ಸ.
ಮೃಡ ಶರಣರ ನುಡಿಗಡನವೇ ಕಡಗೀಲು ಕಾಣ. ರಾಮನಾಥ ರಾಮನಾಥ. ಶಿವಸಾಂಬ ಜಯ ನಮಃ. ಶಾಂಭವಿ ತಾಯಿ ಮಾತಾ ಕೀ. ಹನ್ನೆರಡನೆಯ ಶತಮಾನದ ಪೂರ್ವ ಭಾಗದೊಳಗ, ಹನ್ನೊಂದನೆಯ ಶತಮಾನದ ಅಂತ್ಯ ಭಾಗದೊಳಗ ಒಬ್ಬ ವಚನ ಶಾಸ್ತ್ರವನ್ನ ಹ್ಯಾಗ ರಚನೆ ಮಾಡಬೇಕು ಅನ್ನೋದನ್ನ ಹೇಳಿಕೊಟ್ಟಿರತಕ್ಕಂಥ ಮಹಾತ್ಮ ರಾಮನಾಥ ಅನ್ನತಕ್ಕಂಥ ಅಂಕಿತ ನಾಮವನ್ನ ಇಟ್ಟುಕೊಂಡು ವಿಶೇಷವಾಗಿ ಹನ್ನೆರಡನೆಯ ಶತಮಾನದಲ್ಲಿ ಅಣ್ಣ ಬಸವಣ್ಣನವರಿಗೆ, ಚನ್ನ ಬಸವಣ್ಣನವರಿಗೆ, ಹಡಪದ ಅಪ್ಪಣ್ಣನವರಿಗೆ, ಇಳೆಯ ಬೊಮ್ಮಣ್ಣನವರಿಗೆ, ರಾಗ ಸಂಕಣ್ಣನವರಿಗೆ, ಮಹಾದೇವಿಯಕ್ಕ, ಮುಕ್ತಾಯಿಯಕ್ಕ, ಅಜಗಣ್ಣ ಇವರೆಲ್ಲರಿಗೂ ವಚನಗಳನ್ನ ಹ್ಯಾಂಗ ರಚನೆ ಮಾಡಿ ಕೊಡಬೇಕು ಅನ್ನೋದನ್ನ ಹೇಳಿಕೊಟ್ಟಿರ್ತಕ್ಕಂಥ ಮಹಾತ್ಮ.
ಯಾರ್ರೀ ಅವರು? ರಾಮನಾಥ ಅನ್ನತಕ್ಕಂತಹ ಅಂಕಿತ ನಾಮವನ್ನ ಇಟ್ಟುಕೊಂಡಿರ್ತಕ್ಕಂಥವ್ರು. ಯಾರಿರ್ಬೋದ್ರೆ ದಾಸಿ ಮಾಯ ಅನ್ನತಕ್ಕಂತಹ ಒಬ್ಬ ವ್ಯಕ್ತಿ ಒಂದು ಅನರ್ಘ್ಯವಾಗಿರತಕ್ಕಂತಹ ವಚನಗಳನ್ನ ರಚನೆ ಮಾಡಿದಾನ. ಮೂರೇ ಮೂರು ಸಾಲ ಐತದು, ಮೂರೇ ಮೂರು ಲೈನ್, ಬೇರೆ ಬೇರೆ ಯಾವ ಹಾಡನು ಇಲ್ಲ. ವಚನ ಅಂತ ಕರೀತಾರೆ ಅದಕ್ಕೆ. ಇಲ್ಲಿ ದೇವರ ದಾಸಿ ಮಾರ್ಯ ಒಂದು ವಚನದೊಳಗ ಕಡಗೀಲಿಲ್ಲದ ಬಂಡಿ ಹೊಡೆಗೆಡವುದು ಮಾಂಬುದಿ. ಇದಕ್ಕೊಂದು ಉದಾಹರಣೆ ಹೇಳಿದ್ರೆ ಗೊತ್ತಾಗ್ತೈತಿ. ಕೋಣನಕೇರಿ ಗ್ರಾಮದೊಳಗ ಒಬ್ಬ ದೊಡ್ಡ ಆಗರ್ಭ ಶ್ರೀಮಂತ, ಅವ ಎಲ್ಲಿ ಹೋದ? ಶಿವಮೊಗ್ಗಕ್ಕೆ ಹೋದ. ಹೋಗಿ ಅಲ್ಲಿ ಒಬ್ಬ ಬಡಿಗನನ್ನ ಕರೀತಾನ. ಏ ಬಡಿಗರವನೇ, ಈಗ ಎಷ್ಟು ಕಟ್ಟಿಗೆ ಬೇಕು ಬೇಕು ನೋಡು, ಎಷ್ಟು ರೊಕ್ಕ ಬೇಡ್ತಿ ಬೇಡು, ನನಗೊಂದು ಎತ್ತಿನ ಬಂಡಿ ಮಾಡಿಕೊಡಬೇಕು, ಎತ್ತಿನ ಬಂಡಿಯನ್ನ ಮಾಡಿಕೊಡಬೇಕು ಅಂತ ಕೇಳಿದ. ಬಡಿಗ ಹೇಳ್ತಾನ, ಸಾವ್ಕಾರ ಎರಡು ಲಕ್ಷ ರೂಪಾಯಿ ಆಗತೈತಿ ನೋಡ್ರಿ. ಆಯ್ತು, ಇದೊಂದು ಐವತ್ತು ಸಾವಿರ ರೂಪಾಯಿ ತಗೋ, ಎರಡೂವರೆ ಲಕ್ಷ ರೂಪಾಯಿ ನಮ್ಮ ತ್ವಾಟದಾಗ ಸಾಗವಾನಿ ಗಿಡ ಅದಾವ, ಅದನ್ನ ಕಡಿಸಿಟ್ಟೀನು, ಆ ಗಿಡ ತಗೊಂಡು ಬಂದು ನಿನಗೆ ಕೊಡ್ತೀನು, ಅದರಲ್ಲೇ ಎತ್ತಿನ ಬಂಡಿಯನ್ನ ಮಾಡಬೇಕು ಅಂತ ಹೇಳಿದ. ಎಷ್ಟು ದಿವಸ ಮಾಡಬೇಕು? ನಾಲ್ಕೈದು ತಿಂಗಳ ಆಗತ್ತದ್ರಿ. ಆಯ್ತು ಅಂತಂದ. ಎತ್ತಿನ ಬಂಡಿ ಹ್ಯಾಂಗಿರ್ಬೇಕು ಅಂತಂದ್ರ ಇಡೀ ನಮ್ಮ ಕರ್ನಾಟಕ ರಾಜ್ಯದೊಳಗನೆ ಎತ್ತಿನ ಗಾಡಿ ಯಾರು ಮಾಡಿಸಿರಬಾರದು, ಹಂಗಿರ್ಬೇಕು ನೋಡು. ಆಯ್ತ್ರಿ ಸಾವುಕಾರ ಅಂದವ. ಒಳ್ಳೆಯ ಒಳ್ಳೆಯ ಕರಕುಶಲ ಕೆಲಸವನ್ನ ಮಾಡಿ ಎತ್ತಿನ ಬಂಡಿಯನ್ನ ಮಾಡಿದ. ಎಲ್ಲೆಲ್ಲಿದೋ ಎಲ್ಲೆಲ್ಲಿದೋ ಜನ ಬರಾಕತ್ತು. ಕೇರಿ ಗ್ರಾಮದೊಳಗ ಹಿಂಗ ಮಂಜುನಾಥ್ ಅವರು ಒಂದು ಏನ್ ಮಾಡ್ಯಾರ, ಬಂಡಿ ಮಾಡ್ಸ್ಯಾರ. ನೋಡಕ್ ಹೋಗೋಣ ಬರ್ರಿ ಅಂತ ಈ ಸುತ್ತಮುತ್ತ ಎಲ್ಲಾ ಮಂದಿ ಬರಾಕತ್ತು. ಭದ್ರಾಪುರದ ಮಂದಿ ಬರಾಕತ್ತು, ಬಂಕಾಪುರದ ಬಂತು, ಶಾಬುಳದ ಬಂತು, ಮುದ್ದಿನ ಕೊಪ್ಪದ ಬಂತು. ಎಲ್ಲಾ ಊರು ಜನ ಕೂಡ್ಕೊಂಡು ನೋಡ್ತಾರ, ಅಬ್ಬಬ್ಬಬ್ಬಬ್ಬಬ್ಬಬ್ಬ ಮಾಡಿಸ್ಬೇಕಪ್ಪ ಇಂತಾದು ಎತ್ತಿನ ಗಾಡಿ, ಆಹಾ ಹಾ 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 ಎಂತ ಚಂದ ಐತಲ್ಲ ಅಂತ ಎಲ್ಲಾರು ಹೊಗಳವರು ಹೋಗೋರು, ಹೊಗಳವರು ಹೋಗೋರು. ಮನಿಯೊಳಗ ಗೌಡ ಶಾನಿ ಇದ್ದಳಲ್ಲ. ರೀ ರೇ ರೀ ಮಾತಾಡಬೇಡ್ರಿ ರೀ, ಗಂಡಗೆ ಹೇಳದಳಕ್ಕಿ. ನಾಳಿನ ದಿವಸ ಈ ನಾಳೆ ಹುಣ್ಣಿಮೆ ಬರ್ತದೆ, ಸೀಗಿ ಹುಣ್ಣಿಮೆ. ಏನ್ ಮಾಡ್ತಾರೆ ಈ ಸೀಗಿ ಹುಣ್ಣಿಮೆಗೆ? ಹೊಲಕ್ಕೆ ಹೋಗಿ ಭೂಮಿ ತಾಯಿಗೆ ಉಡಿ ತುಂಬುವಂತ ಕಾರ್ಯಕ್ರಮ ಮಾಡ್ತಾರೆ. ನಾಳೆ ಎತ್ತಿನ ಗಾಡಿ ತಗೊಂಡು ಹೊಲಕ್ಕ ಭೂಮಿ ತಾಯಿಗೆ ಚರಗ ಚೆಲ್ಲಾಕ ಹೋಗೋಣ್ರಿ ಅಂತ ಕೇಳ್ತಾಳ. ಆಯ್ತು, ಆ ಎತ್ತಿನ ಬಂಡಿ ಮಾಡಿಸುತ್ತ ಅದರ ಸಲುವಾಗಿ ಹೊಲಕ್ಕೆ ಹೋಗಾಕ ತರಾಕ ಗಳ್ಯಾ ಹೊಡ್ಯಾಕ ಇದನ್ನ ಕೂಡ ಮಾಡಿಸಿನೋ. ಅಡಿಗೆಯನ್ನ ಮಾಡ್ತಾಳ, ಮೃಷ್ಟಾನ್ನ ಭೋಜನವನ್ನ ಮಾಡ್ತಾಳ. ಆ ಭೂಮಿ ತಾಯಿಗೆ ಉಡಿ ತುಂಬಾಕ ಮರುದಿವಸ ಎತ್ತಿನ ಬಂಡಿಗೆ ಎತ್ತುಗಳು ಕೊಳ್ಳ ಕಟ್ತಾರ. ಆ ಸಂದರ್ಭದೊಳಗ ಎತ್ತುಗಳು ಎಂತಾವ್ ತಂದಿದ್ರಿ? ಈಗಿನ ಕಾಲಕ್ಕ ಎಲ್ಲಿ ನೋಡದಲ್ಲಿಯ ಕಾಟೇವಾಡಿ ಕುದುರೆ ಕಂಡಂಗ ಆಗ್ತಿತ್ತು, ಅಂತಹ ಎತ್ತುಗಳು ತಗೊಂಡ್ ಬಂದಿದ್ರು. ಅವಾಗ ಎತ್ತಿನ ಬಂಡಿಯೊಳಗ ಕುಂತ್ರು. ಈಗಿನ ದಾರಿ ಚಲೋ ಅದಾವ, ಹೊಲಕ್ಕೆ ಹೊಂಟಿದ್ರು. ಅವಾಗಿನ ದಾರಿ ನೆನೆಸ್ಕೋಬೇಕು. ಮರ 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 ಮಳಿ ಸುರಿಯಾಕತ್ತಿತ್ತು. ಮರುದಿವಸ ನೀರಿನೊಳಗ ತೆಗ್ಗನೊಳಗ ನೀರು ನಿಂತಿದ್ದು, ಖಡ್ಡ ಡುಬ್ಬ ಖಡ್ಡ ಡುಬ್ಬ ಇದ್ದು ದಾರಿ. ದಾರಿ ಹೆಂಗಿತ್ರಿ? ತೆಗ್ಗ ದಿನ್ನಿ ತೆಗ್ಗ ದಿನ್ನಿ, ದೊಡ್ಡ ತೆಗ್ಗಿತ್ತು, ಆ ನೀರು ನಿಂತಿತ್ತು. ಆ ಗೌಡಿಶಾಣಿ ಹೇಳ್ತಾಳ, ಏನ್ರಿ ಅಲ್ಲ, ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟು ಬಂಡಿ ಮಾಡಿಸಿರಿ, ಎರಡು ಲಕ್ಷ ರೂಪಾಯಿ ಕೊಟ್ಟು ಜೋಡ ಎತ್ತ ತಗೊಂಡು ಬಂದಿರಿ, ಇವು ಏನ್ ಇವು ಸತ್ಬಡಕ ನಾಯಿ ಹೊಂಟಂಗ ಹೊಂಟಾವಲ್ಲ ಅಂತ ಆ ಹೆಣ್ಮಗಳಂತಾಳ. ಆ ಸಾಹುಕಾರ ಹೆಗಲ ಮ್ಯಾಲಿರ್ತಕ್ಕಂತಹ ಬಾರ್ಕೋಲನ್ನು ತಗೊಂಡು ಈ ಎತ್ತುಗಳು ಎಷ್ಟರೇ ವೇಗವಾಗಿ ಓಡ್ತಾವ ನೋಡೋಣ ಅಂತ ಹೆಗಲ ಮ್ಯಾಲಿನ ಬಾರ್ಕೋಲ ತಗೊಂಡು ಹೇ ಅಂದು ಬಿಟ್ಟ. ದಡ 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 ಹೋಗಾಕತ್ತೂರಿ. ಆ ಸಂದರ್ಭದೊಳಗ ತೆಗ್ಗ ತಿನ್ನಿ ತೆಗ್ಗ ತಿನ್ನಿ ಇತ್ತಲ್ಲ, ಹಿಂದಿನ ದಿವಸ ಮಳಿ ಆಗಿತ್ತಲ್ಲ, ಆ ತೆಗ್ಗಿನೊಳಗ ನೀರು ನಿಂತಿತ್ತಲ್ಲ, ದೊಡ್ಡ ತೆಗ್ಗಿನೊಳಗ ಆ ಎತ್ತಿನ ಗಾಲಿ ಈಚೆ ಕಡದ ಈಚೆ ಕಾಯ್ತು, ಈಚೆ ಕಡದ ಈಚೆ ಕಾಯ್ತು. ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟು ಅವ ಎತ್ತಿನ ಬಂಡಿ ಮಾಡಿಸಿದಾನ. ಎರಡು ಲಕ್ಷ ರೂಪಾಯಿ ಕೊಟ್ಟು ಕಾಟೇವಾಡಿ ಕುದುರಿ ಹಂಗ ಎರಡು ಎತ್ತುಗಳು ತಗೊಂಡು ಬಂದಾನ. ಆದ್ರ ಐವತ್ತು ರೂಪಾಯಿ ಕೊಟ್ಟು ಆ ಗಾಲಿಗೆ ಕೀಲ ಹಾಕಿದ್ದಿಲ್ಲ. ಅದಕ್ಕ ಆ ಗಾಲಿ ಆಚೆ ಕಡದ ಆಚೆ ಕಾಯ್ತು, ಈಚೆ ಕಡದ ಈಚೆ ಕಾಯ್ತು. ಇದು ನಮ್ಮ ಜೀವನವೂ ಕೂಡ ಹಾಗೆ ಅದ ಬಂಧುಗಳೇ. ನಮ್ಮ ದೇಹ ಅನ್ನತಕ್ಕಂಥದ್ದು ಎತ್ತಿನ ಗಾಡಿ, ಕಾಲುಗಳೆರಡು ಗಾಲಿ. ನಮ್ಮ ದೇಹದೊಳಗ ಕಾಮ ಕ್ರೋಧಾದಿಗಳು ತಾಂಡವಾಡಾಕತ್ತು ಬಿಟ್ಟಾವ. ಅರಿಷಡ್ ವರ್ಗಗಳು ಅಂತ ಕರೀತಾರೆ, ಅದರದೇ ಪುರಾಣ ಇದು. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅನ್ನತಕ್ಕಂತಹ ಆರು ವೈರಿಗಳು ನಮ್ಮ ದೇಹವನ್ನ ತಿಂದು ತಿಂದು ನರಕ ಮಾಡಾಕತ್ತು ಬಿಟ್ಟಿದಾವ. ಅದಕ್ಕ ಕಡು ದರ್ಪವನೇರಿದ ಈ ಒಡಲು, ಒಡಲು ಅಂತಂದ್ರ ದೇಹ, ಕಡು ದರ್ಪವನೇರಿದ ಈ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ ಅಂತ ಹೇಳಿದರು. ಅದಕ್ಕೋಸ್ಕರವಾಗಿ ನಾವು ಈ ಅರಿಷಡ್ ವರ್ಗಗಳನ್ನ ಜಯಿಸಬೇಕಾದ್ರ ಈ ಪುರಾಣವನ್ನ ಕೇಳೋದು, ಶರಣರ ಸಂತರ ನುಡಿಗಳನ್ನ ಆಲಿಸೋದು, ಇದು ಒಂಬತ್ತು ದಿನಗಳ ಪರ್ಯಂತರವಾಗಿ ನಡೀತಕ್ಕಂಥದ್ದಾಗ್ತದ. ಅದಕ್ಕ ಚಿದಾನಂದ ಅವಧೂತರು ಅನ್ನತಕ್ಕಂತಹ ಒಬ್ಬ ಜ್ಞಾನಿಗಳು, ಅವರು ಪಂಚಾಳರ ಕುಲದೊಳಗೆ ಹುಟ್ಟಿರ್ತಕ್ಕಂಥವರು. ಅವರು ಆಂಧ್ರ ಪ್ರದೇಶದಲ್ಲಿ ಹರಿವಾಣ ಅನ್ನತಕ್ಕಂಥ ಗ್ರಾಮದಿಂದ ಪಂಚಾಳ ಕುಲದಲ್ಲಿ ಹುಟ್ಟಿ ಒಬ್ಬ ದೊಡ್ಡ ಯೋಗೀಶ್ವರರನ್ನ, ಚಿದಾನಂದ ಯೋಗೀಶ್ವರರನ್ನ ಗುರುವಾಗಿ ಮಾಡಿಕೊಂಡು ಗಂಗಾವತಿ ಸಿಂಧನೂರ ನಡುಮಧ್ಯದಲ್ಲಿ ಬರತಕ್ಕಂತಹ ಸಿದ್ಧ ಪರ್ವತದಲ್ಲಿ ಹನ್ನೆರಡು ವರ್ಷ ತಪಸ್ಸನ್ನ ಆಚರಣೆಯನ್ನ ಮಾಡಿ ದೇವಿಯ ಬಾಯಿಯಿಂದಲೇ ದೇವಿ ಹೇಗೆ ಹೇಳಿರ್ತಾಳ ಅದನ್ನೇ ಈ ಪುರಾಣವನ್ನು ರಚನೆ ಮಾಡಿರ್ತಕ್ಕಂಥವರಾಗಿದ್ದಾರೆ. ಆ ಪುರಾಣದ ಮಹಾತ್ಮೆ ಹೆಂಗ ಅದ ಅನ್ನತಕ್ಕಂಥದ್ದು ನಮ್ಮ ಗವಾಯಿಗಳು ಓದಿದ ನಂತರ ಅದರ ಮಹತ್ವವನ್ನ ನಾವು ಕೇಳೋಣ.
ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಕಾಶ ಪರಮೇಶ ಶರಣು ರಕ್ಷಕ ಸಕಲ ವಿಷ್ಠವ ನಿರ್ಧನೇವಾಯೋಧ್ಯ ಪುರವನ್ ತೊರೆವ ಗುರು ಚಿದಾನಂದ ಗುರು ಮಾಡ್ತೆ ಮಗೆ ಮಂಗಳ ವಾ.
ಯೋಗಿಯಳು ಶಿವ
ಯೋಗಿಯೊಳು ಶಿವಾನಂದ ರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರನೆ ತುಂಗಭದ್ರ ತೀರದಲ್ಲಿ ಮೆರೆವ. ಯೋಗಿ ನಿರ ನಿರುತಭ್ಯರರೆಗೆ ಯೋಗಿಗಳ ಧಾತಾರ ರಾಜ ಯೋಗಿ ಗೊಡೆಯನು ವರ ಚಿದಾನಂದಾಖ್ಯ ಗುರುವರನು. ಯೋಗಿ ಗೊಡೆಯನು ವರ ಚಿದಾನಂದಾಖ್ಯ ಗುರುವರ್ಯನು. ಸಾಂಬ ಜೈ ನಮ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ.
ಚಿದಾನಂದ ಅವಧೂತರು ರಚನೆ ಮಾಡತಕ್ಕಂತಹ ಒಂದು ಪದ್ಯ ಭಾಮಿನಿ ಷಟ್ಪದಿಯೊಳಗ ಐತಿದು. ಈ ಪುರಾಣದ ಮಹತ್ವವನ್ನ ಹೇಳ್ತಕ್ಕಂಥವರಾಗ್ತಾರ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಪೂರ್ಣ ಜ್ಯೋತಿ ಪರಮಾಕಾಶ ಪರಮೇಶ ಅನ್ನತಕ್ಕಂತಹ ಒಂದು ವಿಶೇಷವಾಗಿರತಕ್ಕಂತಹ ಪದ್ಯವನ್ನು ರಚನೆ ಮಾಡಿದರು. ಏನು ಅಂತಂದ್ರ ಇಲ್ಲಿ ಚಿದಾನಂದ ಅವಧೂತರು ಮೊದಲಿಗೆ ಗುರುವಿನ ಸ್ಮರಣೆಯನ್ನ ಮಾಡ್ತಾರೆ. ಗುರುವಿನ ಮುಖಾಂತರ ಅವರು ಸಕಲ ವಿದ್ಯೆಯನ್ನ ಕಲಿತಾರೆ. ಅವರ ಕಲಿಯುವಂತ ಸಂದರ್ಭದೊಳಗ ಚಿದಾನಂದ ಅವಧೂತರು ಅನ್ನತಕ್ಕಂತಹ ಒಬ್ಬ ಮಹಾಜ್ಞಾನಿ ಅಯೋಧ್ಯ ನಗರ ಅಂತ ಕರೀತಾರೆ. ಅದು ಎಲ್ಲಿ ಬರ್ತೈತ್ರಿ ಅಯೋಧ್ಯ?
ಯೋಗಿಯಳು ಶಿವನಂದ ರಾಜ ಯೋಗಿ ಆಜ್ಞೆಗೆ ಪಾತ್ರನಾಗಿಹ. ಯೋಗಿ ಯಾರೆನೆ ತುಂಗಭದ್ರಾ ತೀರದಲ್ಲಿ ಮೆರೆವ. ಅಯೋಧ್ಯೆ ಎಲ್ಲೈತ್ರಿ? ಹಾ, ಕರ್ನಾಟಕದೊಳಗನು ಒಂದ್ ಅದ ರೀ. ಎಲ್ಲಿ ಬರ್ತೈತ್ರಿ ಅದು? ಅದು ನಮಗ ಗೊತ್ತಿಲ್ಲ. ಉತ್ತರ ಪ್ರದೇಶದೊಳಗ ಅದನ್ನ ದೂರ ಇದ್ದದ್ದು ಗೊತ್ತೈತೆ ನಮಗ. ಅಯೋಧ್ಯ ನಗರದೊಳಗ ಸರಿಯೂ ನದಿ ಹರಿದೈತಿ. ಈ ಅಯೋಧ್ಯ ನಗರದ ತುಂಗಭದ್ರಾ ನದಿ ಹರಿದೈತಿ. ತುಂಗಭದ್ರಾ ತೀರದಲ್ಲಿ ಮೆರೆತಕ್ಕಂತಹ ಚಿದಾನಂದ ಅವಧೂತ ಅನ್ನತಕ್ಕಂತಹ ಒಬ್ಬ ಯೋಗಿಯ ಆಜ್ಞೆಯ ಪಾಲನೆಯನ್ನ ಮಾಡ್ಕೋಂತ ಮಾಡ್ಕೋಂತ ಅವನ ಹೆಸರು ಜಂಕಣ್ಣ ಅನ್ನತಕ್ಕಂಥವ ಇದ್ದ ಮೊದಲ. ಆ ಗುರುವಿನ ಪಾದ ಧೂಳಿಯಿಂದ, ಗುರುವಿನ ಕೃಪೆಯಿಂದ ಸಕಲ ವಿದ್ಯೆಗಳನ್ನ ಕಲಿತು ಅವನಿಗೂ ಕೂಡ ಚಿದಾನಂದ ಅವಧೂತ ಅನ್ನತಕ್ಕಂಥದ್ದು. ನೋಡ್ರಿ, ಗೂಗಲ್ದಾಗ ಸರ್ಚ್ ಮಾಡ್ರಿ, ಏನಂತ ಅಯೋಧ್ಯ ಇನ್ ಕರ್ನಾಟಕ ಅಂತೇಳಿ ಸರ್ಚ್ ಮಾಡ್ರಿ, ಅಲ್ಲಿ ಸಿಗ್ತೈತಿ. ಎಲ್ಲೈತದು? ಹಂಪಿಯ ಹತ್ತಿರ. ಹಂಪಿಯ ನೋಡಿರಲ್ಲ ನೀವೆಲ್ಲ, ವಿಜಯನಗರ ಸಾಮ್ರಾಜ್ಯ. ಅಲ್ಲಿ ಅಯೋಧ್ಯ ನಗರ ಅಂತ ಕರೀತಾರ ಅದಕ್ಕ. ತುಂಗಭದ್ರಾ ತೀರದಲ್ಲಿ ಮೆರಿತಕ್ಕಂತಹ ಅಯೋಧ್ಯ ನಗರ ವಾಸಿಯಾಗಿರತಕ್ಕಂತಹ ಚಿದಾನಂದ ಅವಧೂತರ ಗುರುವಿನ ಆಜ್ಞೆಯಿಂದ ಏನ್ ಮಾಡ್ತಾರ ಅಂತಂದ್ರ ಈ ದೇವಿಯ ಪುರಾಣವನ್ನ ಬರಿತಕ್ಕಂಥವರಾಗ್ತಾರ ಅಂತ ಹೇಳ್ತಾರೆ. ಮುಂದೆ ಜ್ಞಾನ ಮಾರ್ಗವ ತಿಳಿದೆನಂದಡೆ ಜ್ಞಾನ ಸಿಂಧುವ ಹೇಳಿರುವೆನಾ. ಜ್ಞಾನ ಸಿಂಧು ಅಂತಂದ್ರ ನೀಲಿ ಹೊತ್ತಿಗೆ ಅಂತ ಕರೀತಾರ ಅದಕ್ಕೆ. ನೀಲಿ ಹೊತ್ತಿಗೆ ಈ ಶರೀರದೊಳಗೆ ಏನೇನದ, ಈ ಬ್ರಹ್ಮಾಂಡದೊಳಗೆ ಏನೇನದ ಅನ್ನತಕ್ಕಂಥದ್ದು ಆ ನೀಲಿ ಹೊತ್ತಿಗೆ ಜ್ಞಾನ ಮಾರ್ಗವ ತಿಳಿದೆನೆಂದಡೆ ಮೋಕ್ಷವನ್ನ ಕರುಣಿಸ್ತಕ್ಕಂತಹ ಕೆಲಸ ಆಗಬೇಕಾಗಿತ್ತು ಅಂತಂದ್ರ ಜ್ಞಾನ ಸಿಂಧುವನ್ನ ಓದ್ಕೊಳ್ರಿ. ಮೋಕ್ಷ ಕಾಮಗಳು ಉಪಾಸನದಿಂದ ನಾವು ಏನು ಬೇಡ್ತೇವೋ ಆ ಬೇಡಿದ್ದ ಕೊಡ್ತಕ್ಕಂತಹ ಈ ದೇವಿ ಉಪಾಸನೆಯನ್ನ ಮಾಡ್ರಿ ಅಂತ ಚಿದಾನಂದ ಅವಧೂತರು ಹೇಳ್ತಕ್ಕಂಥವರಾಗ್ತಾರೆ. ಅದಕ್ಕೋಸ್ಕರವಾಗಿ ನಡೆಯುತ್ತಲೇ ಈ ಚರಿತೆ ಸ್ಮರಿಸಲೇ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲೇ, ಕೊಡುವ ಕೊಂಬಾಗಲೆಯೋ ಈ ಚರಿತೆಯನ್ನು ಸ್ಮರಿಸುವುದೊಡೆ. ಬಿಡಳ ನವನಿ ದೇವಿಯ ಮಗೆಯೇ ಕೊಡುವಳೈ ಬೇಡಿದ್ದ ಪದಗಳ, ಎಡಬಿಡದ ದಯ ಸಾಗರಲ್ಲವೇ ದೇವಿ ಭಕ್ತರಿಗೆ. ಎಡಬಿಡದೆ ದಯಾಸಾಗರಲ್ಲವೇ, ನೀವು ಭಕ್ತಿಯಿಂದ ಆ ತಾಯಿಯ ಸ್ಮರಣೆ ಮಾಡಿದ್ರ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥವನ್ನ ಕೊಡತಕ್ಕಂತಹ ಆ ಮಾರಿಕಾಂಬೆ ಇರ್ತಕ್ಕಂಥವಳಾಗಿದ್ದಾಳ ಅಂತ ಚಿದಾನಂದ ಅವಧೂತರು ಹೇಳ್ತಾರೆ. ಚಿಂತೆ ಮಾಡಿದ್ರ ಚಿಂತಾಮಣಿ ಅದ, ಅಂತು ಕಾಮ್ಯಕ್ಕೆ ಕಾಮಧೇನು ಅದ. ನೀವೇನ ಕಾಮಿಸ್ತೀರಿ, ನೀವೇನು ಬೇಡ್ತೀರಿ, ಅದನ್ನ ಕೊಡುವಂತಹ ಶಕ್ತಿ ಆ ಶಕ್ತಿ ಮಾತೆಗೆ ಅದ. ಸುಖ ಭೋಗ ಭಾಗ್ಯ ಎಲ್ಲವೂ ಆ ದೇವಿಯ ಕರುಣೆಯಿಂದ ದೊರಕ್ತದ. ಸಾಧನ ಆಗಲಾರ್ದಂತ ಕೆಲಸ ತನ್ನಿಂದ ತಾನನೇ ಆಗ್ತದ. ಆಮೇಲೆ ಭೂತ ಗ್ರಹಗಳು ಗ್ರಂಥವಿರಲು, ಇದೇನೈತಲ್ರಿ ಪುಸ್ತಕ ಇದು, ಈ ಪುಸ್ತಕ ಭೂತಗ್ರಹ ಅಂತ ಕರೀತಾರ. ಭೂತಗ್ರಹ ಭೂತಗ್ರಹಗಳು ಗ್ರಂಥವಿರಲು ಭೂತ ತನ್ನಿಂದ ತಾನೇ ಓಡಿ ಹೋಗ್ತದಂತ. ಹಿಡಿದವನೇ ಪಠಿಸಿದರೆ ಬಿಡುವುದು ಒಂಬತ್ತು ದಿನಗಳವರೆಗೆ. ಅದಕ್ಕೋಸ್ಕರವಾಗಿ ಭಸ್ಮವಾಗಿ ಬಿಡುತ್ತದೆ. ಆಮೇಲೆ ಈ ಗ್ರಂಥದ ಮಹಿಮೆ, ಒಂದು ದಿನ ಸಮಗ್ರ ಗ್ರಂಥವ ಓದಿದ್ರೆ ಈ ಪರಿ ದಿವಸ ಒಂದೊಂದು ಹದಿನೆಂಟು ಅಧ್ಯಾಯ ಅದಾವ ಇವು. ಹದಿನೆಂಟು ಅಧ್ಯಾಯಗಳು ದಿನಾಲು ಹದಿನೆಂಟು ಅಧ್ಯಾಯ ಓದಿದ್ರ ಮುಗಿಸನ್ರಿ. ದಿವಸ ಸಮಗ್ರ ಗ್ರಂಥ ಓದಿದ್ರ ಹದಿನೆಂಟು ಅಧ್ಯಾಯ ಅದಾವ್ರಿ ಇವು. ಈ ಹದಿನೆಂಟು ಅಧ್ಯಾಯ ಒಂದ ದಿನ ಓದಿದ್ರ ಹಿಂಗ ಒಂದು ಸಂವತ್ಸರ ಅಂತ ಕರೀತಾರ. ಒಂದು ಸಂವತ್ಸರ ಅಂದ್ರೆ ಏನ್ರಿ? ಒಂದು ಸಂವತ್ಸರ ಅಂತಂದ್ರ ಒಂದು ವರ್ಷ ದಿನನಿತ್ಯ ಬಿಡಲಾರದೆ ನೀವು ದೇವಿಯ ಪುರಾಣವನ್ನ ಹದಿನೆಂಟು ಅಧ್ಯಾಯ ದಿನಾಲು ಹಿಂಗ ಓದ್ಕೊಂತ ಒಂದು ವರ್ಷ ಓದಿದ್ರ ನೀವ ದೇವಿ ಆಗ್ತೀರಿ ಅಂತ ಚಿದಾನಂದ ಅವಧೂತರು ಹೇಳ್ತಾರ. ನಾವು ಹೇಳೋದಲ್ಲ, ಇದನ್ನ ಮಾಡಿ ನೋಡ್ರಿ ಅದನ್ನ.
ಹಂಗ ಮಾಡಿ ನೋಡಿದ್ರ ಆಗ್ಲಿಲ್ಲ, ಒಂದ್ ವರ್ಷ ಬಿಟ್ಟು ಆಗ್ಲಿಲ್ಲ ಅಂತಂದ್ರ ಎದಿ ಮ್ಯಾಲಿನ ಅಂಗಿ ಹಿಡಿದು ಕೇಳ್ರಿ ನನಗ, ಆಗ್ಲೇಬೇಕು. ಹಂಗ ಶಕ್ತಿ ಆ ಮಹಾತಾಯಿ ಕೊಡತಕ್ಕಂಥವಳದಾಳ. ಆಸನವನೇ ದಿಕ್ಕು ಅರಿದು ಆಸನವ ಕಾಮ್ಯಕ್ಕೆ. ಆಸನಗಳು ಅಂತ ಬರ್ತಾವ, ಚಿತ್ರಾಸನಗಳು ಅಂತ ಬರ್ತಾವ. ಕರಿ ಕಂಬಳಿಯ ಮೇಲೆ ಕುಳಿತು ನೀವು ಆ ದೇವಿ ಪುರಾಣ ಪಠಣ ಮಾಡಿದರೆ ಭೂತ ಉಚ್ಚಾಟನೆಯಾಗುತ್ತದೆ. ಬಿಳಿ ಕಂಬಳಿ ಮ್ಯಾಲ ನೀವು ಆ ಪಾರಾಯಣ ಗ್ರಂಥ ಪಾರಾಯಣ ಮಾಡಿದ್ರ ನಿಮಗ ಬೇಡಿದ್ದನ್ನ ಕೊಡತಕ್ಕಂಥದ್ದಾಗ್ತದೆ. ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ವಿಧ ವಿಧವಾಗಿರ್ತಕ್ಕಂತಹ ವರ್ಣನದಿಂದ ನೀವು ಆ ಚಿತ್ರಾಸನದಿಂದ ನೀವು ಅದರ ಮ್ಯಾಲ ಕುಳಿತು ಪಾರಾಯಣ ಮಾಡಿದ್ರ ನಿಮಗ ಸಕಲ ಸಿದ್ಧಿ ಆಗ್ತದ, ಸಂಪತ್ತಾಗ್ತದ. ಒಂದೊಂದು ಆಸನಗಳಿಂದ, ಒಂದೊಂದು ದಿಕ್ಕುಗಳಿಂದ ಒಂದೊಂದು ಕೊಡತಕ್ಕಂಥವಳಾಗತಾಳ ಆ ಮಹಾತಾಯಿ ಶಾಂಭವಿ. ಹಾಗೇನೆ ಪೂಜೆ ಮಾಡಿಯೇ ಓದಬೇಕಿದನ್ ಪೂಜಿಸಲಿದನೋದಬಾರದು. ಪೂಜಿಸುತ್ತಲಧ್ಯಾಯ ಅಧ್ಯಾಯಗಳ ಭಕ್ತಿಯಲಿ. ಪೂಜೆ ಮಾಡಿಯೇ ಓದಬೇಕಿದನ್ನ, ಪೂಜಿಸುತ್ತಲೇ ಇದನ್ನು ಓದಬಾರದು. ಕಟ್ಟಪ್ಪಣೆ ಮಾಡಿದ್ರು ನೋಡ್ರಿ ಇದನ್ನ. ಇವು ಅಕ್ಷರ ಮಾತ್ರೆಗಳಲ್ಲ. ಈ ಹದಿನೆಂಟು ಅಧ್ಯಾಯ ಚಿದಾನಂದ ಅವಧೂತರು ಬರೆದಿದ್ದು ದೇವಿ ಹೇಳಿರತಕ್ಕಂತಹ ವಾಕ್ಯಗಳನ್ನೇ ರಚನೆ ಮಾಡಿರ್ತಕ್ಕಂಥವರಾಗಿದ್ದಾರೆ. ಅದಕ್ಕೆ ಪೂಜೆ ಮಾಡಿ ಓದಬೇಕಿದನ್ನ, ಪೂಜೆ ಮಾಡಲಾರ್ದೆ ಓದಬಾರದು. ಅದಕ್ಕ ಪೂಜೆ ಮಾಡಿಯೇ ಓದಬೇಕಿದನ್ನ. ಅದಕ್ಕೆ ಆವ ಶಕ್ತಿ ಮಂತ್ರವಾಗಲಿ ತಾವು ಮೊದಲು ನ್ಯಾಸ ಮಾಡ್ಕೋಬೇಕು. ಗುರು ಕೊಟ್ಟಿರತಕ್ಕಂತಹ ಇಷ್ಟಲಿಂಗವನ್ನ, ಗುರು ಕೊಟ್ಟಿರತಕ್ಕಂತಹ ಶಿವ ಸ್ಮರಣೆಯನ್ನ, ಗುರು ಕೊಟ್ಟಿರತಕ್ಕಂತಹ ಹರಿ ನಾಮ ಸ್ಮರಣೆಯನ್ನ ದೀಕ್ಷೆ ಮಾಡಿರ್ತಕ್ಕಂತಹ ಗುರುವಿನ ನೆನೆಸಿಕೊಂಡು ಈ ಪೂಜೆಯನ್ನ ಮಾಡಿದ್ರ ನಿಮಗ ಏನಾಗ್ತದ ಅಂತಂದ್ರ ವಿಶೇಷವಾಗಿ ಆ ಮಹಾದೇವಿಯ ಕರುಣೆ ಇರ್ತದ. ಒಂದೆರಡು ಅಧ್ಯಾಯ ಓದಿದಡಂದು ಪುಣ್ಯವ ದೊರಕುತ್ತಿಹುದು, ಒಂದೆರಡು ನಾಲ್ಕಾಗೆ ದೇವಿಯ ಕರುಣೆ ಬಹಳಿಹುದು. ಇಂದು ಕೇಳಿರಿ ಜನಗಳೀ ಅಪ್ಪಂದೆ ನಿತ್ಯದಲೋದಿಕೊಳ್ಳಿರಿ, ಸಂದೇಹವಿಲ್ಲ ಗುರು ಚಿದಾನಂದ ದಯವಿಹುದು, ಗುರು ಚಿದಾನಂದ ದಯವಿಹುದು. ಶಿವ ಸಾಂಬ ಜಯ ನಮಃ.
ಪಾರ್ವತಿ ಶಿವ ಹರ ಹರ ಮಹಾದೇವ.
ಶ್ರೀ ಶಾಂಭವಿ ತಾಯಿ ಮಾತಾ ಕಿ.